ನಮಸ್ಕಾರ, ನಾವು ಇವತ್ತು ತಿಳ್ಕೊಳ್ಳೋಣ ನಮ್ಮ ಕರ್ನಾಟಕದ ವಿಭಾಗಗಳು. ನಮ್ಮ ಕರ್ನಾಟಕವನ್ನು ನಾಲ್ಕು ವಿಭಾಗಗಳಾಗಿ ಮಾಡಿದ್ದಾರೆ. ಮೊದಲ ವಿಭಾಗ ಬೆಂಗಳೂರು ವಿಭಾಗ. ಈ ವಿಭಾಗದಲ್ಲಿ ಒಂಬತ್ತು ಜಿಲ್ಲೆಗಳಿವೆ. ಈ ವಿಭಾಗದ ಪ್ರಧಾನ ಕಚೇರಿ ಬೆಂಗಳೂರಿನಲ್ಲಿದೆ. ಈ ವಿಭಾಗದಲ್ಲಿ I T capital of India ಅನ್ನು ನೋಡಬಹುದು ಮತ್ತು ಪ್ರಸಿದ್ಧ ಕೋಲಾರ್ ಗೋಲ್ಡ್ ಫೀಲ್ಡ್ಸ್ ಮತ್ತು ಚಿತ್ರದುರ್ಗ ಕೋಟೆಯನ್ನು ಇಲ್ಲಿ ನೋಡಬಹುದು. ಎರಡನೇ ವಿಭಾಗ ಮೈಸೂರು ವಿಭಾಗ. ಈ ವಿಭಾಗದಲ್ಲಿ ಎಂಟು ಜಿಲ್ಲೆಗಳಿವೆ. ಈ ವಿಭಾಗದ ಪ್ರಧಾನ ಕಚೇರಿ ಮೈಸೂರಿನಲ್ಲಿದೆ. ಈ ವಿಭಾಗದಲ್ಲಿ ಪ್ರಸಿದ್ಧ ಮೈಸೂರು ಅರಮನೆ, ಚಾಮುಂಡಿ ಬೆಟ್ಟ ಮತ್ತು ಕರ್ನಾಟಕದ ಅತಿ ಎತ್ತರದ ಶಿಖರ ಮುಳ್ಳಯ್ಯನಗಿರಿ ಇಲ್ಲಿದೆ ಮತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಕನ್ನಡ ಮಾತನಾಡುವ ಜಿಲ್ಲೆ ಮಂಡ್ಯ ಜಿಲ್ಲೆ ಇಲ್ಲಿದೆ ಮತ್ತು ಕಾವೇರಿ ನದಿ ಈ ವಿಭಾಗದಲ್ಲಿ ಹರಿಯುತ್ತದೆ. ಮೂರನೇ ವಿಭಾಗ ಕಲ್ಯಾಣ ಕರ್ನಾಟಕ ವಿಭಾಗ. ಈ ವಿಭಾಗದಲ್ಲಿ ಏಳು ಜಿಲ್ಲೆಗಳಿವೆ. ಈ ವಿಭಾಗದ ಪ್ರಧಾನ ಕಚೇರಿ ಕಲಬುರಗಿನಲ್ಲಿದೆ. ಈ ವಿಭಾಗದಲ್ಲಿ ಜಗತ್ಪ್ರಸಿದ್ಧ ಹಂಪಿಯನ್ನು ನೋಡಬಹುದು ಮತ್ತು ರಾಯಚೂರು ಕೋಟೆ, ಗುಲ್ಬರ್ಗ ಕೋಟೆ, ಗೋಲ್ ಗುಂಬಜ, ಬಿಜಾಪುರ ಕೋಟೆ ನೋಡಬಹುದು. ನಾಲ್ಕನೇ ವಿಭಾಗ ಕಿತ್ತೂರು ಕರ್ನಾಟಕ ವಿಭಾಗ. ಈ ವಿಭಾಗದಲ್ಲಿ ಏಳು ಜಿಲ್ಲೆಗಳಿವೆ. ಈ ವಿಭಾಗದ ಪ್ರಧಾನ ಕಚೇರಿ ಬೆಳಗಾವಿ ಆಗಿದೆ. ಈ ವಿಭಾಗದಲ್ಲಿ ವಿಶ್ವದ ಅತಿ ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ನೋಡಬಹುದು ಮತ್ತು ಜಗತ್ಪ್ರಸಿದ್ಧ ಜೋಗ ಜಲಪಾತ ಇಲ್ಲಿದೆ ಮತ್ತು ಕರ್ನಾಟಕದ ಪ್ರಾಚೀನ ದೇವಾಲಯ ಮತ್ತು ಜಗತ್ಪ್ರಸಿದ್ಧ ಐಹೊಳೆ ಪಟ್ಟದಕಲ್ ಇಲ್ಲಿ ಇವೆ. ಧನ್ಯವಾದಗಳು.